ಪುಟ್ಟ ನಮಸ್ಕಾರ.
ಅಣ್ಣ ನಮಸ್ಕಾರ.
ಫಸ್ಟಿಗೆ ನಿನ್ನ ಹೆಸರು, ನಿಮ್ಮ ಊರು, ಅಡ್ರೆಸ್ ಹೇಳಪ್ಪ ನನ್ಗೆ.
ಅಣ್ಣ ಹರ್ಷಿತ್ ಅಂತ, ನಮ್ಮೂರು ಚಕ್ಲೂರು, ಚನ್ನಪಟ್ಟಣ ತಾಲೂಕು.
ಎಲ್ಲಿ ಬರುತ್ತೆ? ಚನ್ನಪಟ್ಟಣ ತಾಲೂಕು. ಅಲ್ಲಿಂದ ಇಲ್ಲಿ ಮಾಗಡಿ ತಾಲೂಕು ಬಂದಿದ್ಯಾ?
ಹಾ ಹೌದಣ್ಣ.
ಒಂದು ತಾಲೂಕಿಂದ ಇನ್ನೊಂದು ತಾಲೂಕು ಬಂದಿದ್ಯಾ?
ಹೌದಣ್ಣ.
ಏನ್ ಕಾರಣಕ್ಕೋಸ್ಕರ ಬಂದಿದ್ಯಾ?
ಅಣ್ಣ ಹಳ್ಳಿಕಾರ್ ಉಳಿಸ್ಬೇಕು, ನಮ್ಗೆ ದನ ದನ ತಗೊಂಡಿದೀವಿ, ಮಾರಬೇಕು ಮಾರಬೇಕು, ನಾವು ಮುಂದೆ ಬಸವಪ್ಪ ಮುಂದಕ್ಕೆ ಮೆರಿಬೇಕು, ಅದಕ್ಕೋಸ್ಕರ ತಂದಿದೀವಿ.
ಅದಕ್ಕೋಸ್ಕರ ಬಂದಿದ್ಯಾ?
ಹೌದಣ್ಣ.
ಓಕೆ, ಈ ವಯಸ್ಸಲ್ಲಿ ಆಟ ಆಡ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಇರುವಂತ ಮೂಮೆಂಟ್ ಅಲ್ಲಿ ನಿನಗೆ ಯಾಕೆ ಈ ದನಗಳ ಒಂದು ಕ್ರೇಜ್, ಹುಚ್ಚು?
ಹಾ. ಇದು ಒಂಥರ ಆಟ ಅಲ್ವಣ್ಣ.
ಇದು ಒಂಥರ ಆಟ.
ಹಾ.
ಈಗ ಓಕೆ, ಇವೆಲ್ಲ ಮನೇಲಿ ಹುಡ್ತಾವ ಅಥವಾ ನೀನ್ ತಂದಿರವ, ದುಡ್ಡು ಹಾಕಿ ಯಾವ ತರ ಮಾಡಿದ್ಯಾ?
ನಾವು ತಂದಿರೋದಣ್ಣ.
ನೀನ್ ತಂದಿದ್ಯಾ? ಏನು 120 ಕೂಟ ಮಾಡಿದ್ಯಾ ಅಥವಾ ಜೊತೆನೆ ತಂದಿದ್ಯಾ?
ಇಲ್ಲ, ಜೊತೆ ತಂದಿರೋದು.
ಜೊತೆ. ನಿನಗೆ ಏನ್ ಬೆಲೆ ಆಗಿದೆ ಸತ್ಯ ಹೇಳು ನೀನು.
ನನಗೆ 46 ಆಗಿದೆ ಅಣ್ಣ.
ಯಾರು ಸುಳ್ಳು ಹೇಳು, 46ಕ್ಕೆ ಇವತ್ತು ಬಾಳಲ್ಲ.
46ಕ್ಕೆ ತಂದಿರೋದು.
ಸುಳ್ಳು ಹೇಳ್ತಿದ್ಯಾ? ನನ್ನ ಮೇಲೆ ಆಣೆ ಮಾಡಿ ಹೇಳು.
ಇಲ್ಲ. ನಿನ್ನ ಮೇಲೆ ಹಣೆಗೂ 46.
ಸುಳ್ಳು ಹೇಳ್ಬೇಡ ನೋಡು.
ಇಲ್ಲ, ಬಸವಪ್ಪನ ಹಿಡ್ದಿದ್ದೀನಿ.
ಸುಳ್ಳು ಹೇಳ್ತಿಲ್ಲ ಹಾಗಾದ್ರೆ.
ಹ್ಮ್, ಇಲ್ಲ.
ಸ್ವಲ್ಪ ಬೆಲೆ ಜಾಸ್ತಿ ಅಂತ ಅನ್ಸಿಲ್ವಾ ನಿನ್ಗೆ?
ಇಲ್ಲ, ಮುಂದಕ್ಕೆ ತಕೊಂಬ.
ಮುಂದಕ್ಕೆ ತಗೊಳ್ಳೋದು. ಈಗ ಇದನ್ನೆಲ್ಲ ಮಾಡ್ತಿದ್ಯಲ್ಲ, ಓದೋ ವಿಚಾರದಲ್ಲಿ ನಿಮ್ ಮನೇಲಿ ನಿನಗೆ ಆಪೋಸ್ ಯಾರು ಮಾಡ್ತಿಲ್ವಾ?
ಹೌದಾ?
ಓದ್ಕೊಂಡಿರುವಂತ ಟೈಮಲ್ಲಿ ಯಾಕೆ ಇದೆಲ್ಲ ನಿನಗೆ ಬೇಕು ಅಂತ ಕೇಳಿ ಏನು ಉಪಯೋಗ?
ಕೇಳ್ತಾರಣ್ಣ. ಅದು ಇರಬೇಕು, ಇದು ಇರಬೇಕು ಅಂತ.
ಎರಡೂ ಮಾಡ್ಬೇಕು ಅಂತ ನಿನ್ನ ಆಸೆ.
ಹೌದಣ್ಣ.
ಓಕೆ, ಏನ್ ಓದ್ತಿರೋದು ನೀನು?
ಅಣ್ಣ 9th ಮುಗ್ದಿದೆ, 10th ಈಗ.
10th. Okay, ಈ ಸುಳಿಗಳು ಎಲ್ಲ ಬಂದಾಗ ಯಾರು ನಿನಗೆ ನೋಡ್ಕೊಡ್ತಾರೆ? ಇದಕ್ಕೆ ಯಾರು ನಿನಗೆ ಸ್ಫೂರ್ತಿ?
ನಾವು ನೋಡ್ತೀವಿ, ಅಪ್ಪನೂ ನೋಡ್ತಾರೆ.
ನಿನ್ಗೆ ಆಲ್ರೆಡಿ ಬರುತ್ತಾ?
ಹಾ.
ಕಾಡು ಸುಳಿ ಎಲ್ಲಿ ಬರ್ತದೆ?
ಅಣ್ಣ ಇಲ್ಲಿ ಬರುತ್ತೆ.
ಅಲ್ಲಿ.
ಹ್ಮ್.
ಗುಂಡಿಗೆ ಸುಳಿ?
ಗುಂಡಿಗೆ ಸುಳಿ ಇಲ್ಲಿ ಬರುತ್ತೆ.
ಮುಕ್ಕಣ್ ಸುಳಿ ಎಲ್ಲಿ ಬರುತ್ತೆ?
ಇಲ್ಲಿ ಬರುತ್ತೆ.
ಪರ್ಕ್ ಸುಳಿ?
ಸುಳಿ ಹಿಂದೆ ಬರ್ಬೋದು ಅಂತ ಅಂದವ್ರೆ ಅದು.
ಪಾಲದ ತರ ಬರುತ್ತೆ ಹಿಂದೆ ಅಂತ.
ಹಾ, ಹಿಂದೆ.
ಅಂದ್ರೆ ಸುಳಿಗಳ ಬಗ್ಗೆ ನೀನು ಆಲ್ರೆಡಿ ಎಲ್ಲ ತಿಳ್ಕೊಂಡಿದ್ಯಾ?
ಹೌದಣ್ಣ.
ಪಾತಾಳ ಸುಳಿ?
ಪಾತಾಳ ಸುಳಿ ಇಲ್ಲಿ ಬರುತ್ತೆ.
ಎಲ್ಲಿ ಬರುತ್ತೆ ಪಾತಾಳ ಸುಳಿ?
ಇಲ್ಲಿ ಕಾಲ್.
ಕಾಲ ಹತ್ರ ಬರೋದು ಸಣ್ಣ ಕಾಳು ಸುಳಿ, ಮಡಕೆ ಸುಳಿ, ಇಲ್ಲ ಅಂದ್ರೆ ಕಮ್ಮದ ಸುಳಿ.
ಹ್ಮ್. ಹಾ.
ಪಾತಾಳ ಸುಳಿ ಬರೋದು ಭುಜದ ಹಿಂದೆಗಡೆ.
ಹಾ.
ಏನ್ ನೀನು ಗೋಪುರ ಅಂತ ಹೇಳ್ತೀಯ, ಗೋಪುರದ ಹಿಂದೆಗಡೆ ಒಟ್ನಲ್ಲಿ.
ಹಾ.
ಪಾತಾಳ ಸುಳಿನೂ ಬರುತ್ತೆ, ಡಬಲ್ ಸುಳಿ ಇದೆ.
ಸರಿನಾ? ಇನ್ನೂ ತಿಳ್ಕೋಬೇಕು, ತಿಳ್ಕೊ. ಆದ್ರೂ ಈ ವಯಸ್ಸಲ್ಲಿ ಇಷ್ಟೆಲ್ಲ ತಿಳ್ಕೊಂಡು ಏನೋ ಮಾಡ್ತೀನಿ ಅಂತ ಹೊರಟಿದ್ದೆಲ್ಲ ತುಂಬಾ ಒಂದು ಖುಷಿ ಆಗುತ್ತೆ ನಮಗೂನು ಕೂಡ.
ಡಬಲ್.
ಹ್ಮ್.
ಯಾಕೆ ಅಂತಂದ್ರೆ ಯಾವುದೇ ಒಬ್ಬ ಮಕ್ಕಳಾಗ್ಲಿ ಇನ್ನೊಬ್ರಾಗ್ಲಿ ಯಾರು ಕೂಡ ಈ ತರ ತಿಳ್ಕೊಂಡು ತಾನೇ ನಿನ್ನೆ ಎಲ್ಲವನ್ನು ಮಾಡಕ್ ಯಾರು ಮುಂದೆ ಬರುತ್ತೆ.
ಹೌದು.
ಓಕೆ, ಇಷ್ಟೆಲ್ಲ ಮಾಡ್ಕೊಂಡು ಮುಂದೆ ಬರ್ತಾ ಇದೆಯಲ್ಲ, ಅಂದ್ರೆ ಇದು ನಿನಗಿದು ಹೊಸ ಅಧ್ಯಾಯ ಇವತ್ತಿಂದ.
ಹೌದಣ್ಣ.
ಅಂದ್ರೆ ಈ ಚಿಕ್ಕದ್ರಿಂದ ಇನ್ನ ಮುಂದಕ್ಕೆ ಹೋಗ್ತಾ ಹೋಗ್ತಾ ದೊಡ್ಡದ್ ಮಾಡ್ಬೇಕು ಅಂತ ಅನ್ನೋ ಒಂದು ಕಾನ್ಸೆಪ್ಟ್ ನಿನ್ನಲ್ಲಿ ಇರುತ್ತೆ.
ಹೌದು.
ನಾಳೆ ದಿನ ದೊಡ್ಡದ್ ಮಾಡ್ಬೇಕು ಅಂತ ಹೋದಾಗ ನಿನ್ನ ಎಜುಕೇಶನ್, ನಿನ್ ಫ್ಯಾಮಿಲಿ ಅಂತ ಬಂದಾಗ ನೀನ್ ಹೇಗೆ ಇದಕ್ಕೆಲ್ಲ ಓದ್ಕೊ?
ಅದು ಇರಬೇಕು, ಇದು ಇರಬೇಕು ಅಂತ.
ಸರಿ, ಒತ್ತಿ ಹೇಗ್ ಕೊಡ್ತೀಯ? ಅದಕ್ಕೆ ಅಂತ ಟೈಮ್ ಹೇಗ್ ಕೊಡ್ತೀಯ ನೀನು?
ಟೈಮ್ ಅದನ್ನು ಮಾಡ್ಬಿಟ್ಟು ಇದನ್ನು ಮಾಡ್ತೀನಿ.
ಹೇಗ್ ಮಾಡಕ್ ಸಾಧ್ಯ ನಿನ್ಗೆ? ಈಗ ನಿನ್ ಕಾಲೇಜಲ್ಲಿ ನಿನ್ ಲವರ್ ಇರ್ತಾಳೆ, ನಿನ್ ಕಾಲೇಜಲ್ಲಿ ನಿನ್ ಲವರ್ನೇ ಮೀಟ್ ಮಾಡ್ತೀಯಾ, ಮನೇಲಿ ಅಪ್ಪ ಅಮ್ಮನ್ನೇ ಸಂಭಾಳಿಸ್ತೀಯಾ, ದನಕರನೇ ನೋಡ್ತೀಯಾ, ನೀನ್ ಹೇಗ್ ಮಾಡ್ತೀಯ ಅವಾಗ?
ಹಾಂ. ಹಾಂ. ಆಗ ಮಾಮೂಲಿ ಬೆಳಗ್ಗೆ ಇವ್ ನೋಡ್ಬಿಟ್ಟು ಮಾಡ್ಬಿಟ್ಟು ಹೋಯ್ತೀನಿ. ಅಂತ ಅಲ್ಲಿ ಕಾಲೇಜ್ ನೋಡ್ಕೊಂಡು ಮುಗಿಸ್ಕೊ ಬಂದು ತಿರ್ಗಾ ನೋಡ್ತೀನಿ. ಅಷ್ಟು ಮೀರಿ ಇಲ್ಲ, ಅದನ್ನೂ ಮಾಡ್ಬೇಕು ಇದು.
ಅಂದ್ರೆ ಲವರ್ನ ಕೈ ಬಿಟ್ಬಿಡು. ಓ, ಅಂದ್ರೆ ಲವರ್ ಇದ್ದಾಳೆ ಅಂತ ಇವತ್ತೇ ಹೇಳ್ಕೊಡ್ತಾ ಇದೀಯಾ?
ಏ ಇಲ್ಲ ಇಲ್ಲ.
ಕೇಳ್ಕೊಂಡ್ರಪ್ಪ, ಇವ್ರ ತಂದೆ ತಾಯಿ ನೋಡ್ತಿರೋರು ಟಕ್ ಅಂತ ವಾಚ್ ಮಾಡ್ಕೊಳ್ಳಿ.
ಹಾಂ.
ಯಾವ ತರ ಭಯ ಬಿಡಿಸ್ಬೇಕು ಅಂತ ನೋಡಿ ಇದೇನೆ ಸೀಕ್ವೆನ್ಸಿ. ಅಂದ್ರೆ ನೀನ್ ಆಲ್ರೆಡಿ ಲವ್ ಮಾಡ್ತಾ ಇದೀಯಾ ಅಂತ ಒಪ್ಕೊಂಡಿದ್ಯಾ?
ಇಲ್ಲ ಅಣ್ಣ.
ಸುಳ್ಳು ಹೇಳ್ಬೇಡ, ದನ ಹಿಡ್ಕೊಂಡಿದ್ಯಾ.
ನೀವ್ ಹೇಳಿದ್ ಕಾಲೇಜು, ನಾನು ಇನ್ನೂ ಸ್ಕೂಲು.
ಅಂದ್ರೆ ಈಗ ಉಲ್ಟಾ ಕ್ವಶನ್ ಕೊಟ್ಬಿಟ್ಟೆ.
ಹಾಂ.
ಅಂದ್ರೆ ಸ್ಕೂಲಲ್ಲಿ ಯಾರು ಲವರ್ ಇಲ್ಲ?
ಇಲ್ಲ.
ಇದೇ ಗ್ಯಾರಂಟಿನಾ?
ಹಾಂ, ಇದೆ ಗ್ಯಾರಂಟಿ.
ಶೋರಾ?
ಹಾಂ, ಶೋರ್.
ಈಗ ಇಷ್ಟೆಲ್ಲ ಮಾಡಿದ್ಯಲ್ವನಪ್ಪ, ನಿನಗೆ ಸುಳಿಗಳ ವಿಚಾರದಲ್ಲಿ ಯಾರು ನಿನಗೆ ಗುರು ಅಂತ?
ಹಾಂ. ನನಗೆ ಅಪ್ಪ.
ಅಪ್ಪನೇ ಗುರು, ಅವರೇ ಎಲ್ಲ ಕಲ್ಸ್ಕೊಟ್ಟಿದ್ದಾರೆ.
ಹಾಂ.
ಓಕೆ, ಈಗ ಇದನ್ನ ಜಾತ್ರೆಗೆ ಬಂದಿದೆಯಲ್ಲ, ಅಪ್ಪ ಬರ್ಲಿಲ್ವಾ?
ಅಪ್ಪ ನಾಳೆ ಬರ್ತಾರೆ.
ನಾಳೆ ಬರ್ತಾರೆ. ಈಗ ಯಾರಾದ್ರೂ ಕೇಳಿದಾರ ಇವನ?
ಹಾಂ, ಕೇಳಕ್ಕೂ ಹೋದ್ರು.
ಹೇಳ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಇನ್ನೂ ಏನ್ ಕೊಟ್ಟಿಲ್ಲ.
ಹಾಂ.
ಯಾರಾದ್ರೂ ಪ್ರೇಕ್ಷಕರು ಈ ಚಾನಲ್ ಅಲ್ಲಿ ನೋಡಿ ನಿನಗೆ ಕಾಲ್ ಮಾಡ್ಬೇಕು ಅಂದ್ರೆ ನಿನ್ನ ಹತ್ರ ಮೊಬೈಲ್ ನಂಬರ್ ಇದೆಯಾ?
ಹ್ಞೂ. ಅಪ್ಪಂದಿದೆ.
ಹೇಳಪ್ಪ.
96 8 86 07 84 70.
96 86 07 84 70. ನೋಡಿ ಪ್ರೇಕ್ಷಕರೇ, ಈ ಒಂದ್ ಜೊತೆ ಕರುಗಳು ಚಿಕ್ಕದಾಗಿ ಕೂಟ ಮಾಡಿದ್ದಾರೆ. ಇವತ್ತಿಗೆ ಬಾಳೋ ಬೆಲೆ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಿದೆ ನನಗೂ ಕೂಡ. ಆದ್ರೂ ಒಂದು ಲೆಕ್ಕಾಚಾರಕ್ಕೆ ಬೆಳೆಯೋವರೆಗೂ ಆಗಿರೋದ್ರಿಂದ, ಸ್ವಲ್ಪ ರುಚಿ ಚೆನ್ನಾಗಿರೋದ್ರಿಂದ ಕರುಗಳು ಎಡಬುಡಿನಲ್ಲಿ ಪ್ರತಿಯೊಂದರಲ್ಲಿ ಒಂದು ಲೆಕ್ಕಾಚಾರಕ್ಕೆ ಕರನ್ನು ತಗೋಬಹುದು. ಹಂಗಾಗಿ ಯಾರಾದ್ರೂ ಪ್ರೇಕ್ಷಕರಲ್ಲಿ ಯಾರಾದ್ರೂ ನೋಡ್ತಿರತಕ್ಕಂತ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ತಿರ್ತಕ್ಕಂಥ ಎಲ್ಲ ನನ್ನ ಕನ್ನಡಿಗರಿಗೂ ಹಾಗೂ ಹೊರಗಿನವ್ರಿಗೂ ಹೊರ ರಾಜ್ಯದವ್ರಿಗೂ ನಾನೊಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ಏನ್ ನಮ್ಮ ಯುಗಾದಿ ಹಬ್ಬದ ಶುಭಾಶಯಗಳು ಕೂಡ ಎಲ್ರಿಗೂ ಕೂಡ. ನಮ್ಮ ಚಾನೆಲ್ನ ನೀವು ಬೆಳೆಸ್ತಿದ್ದೀರಾ, ನಿಮ್ಮಿಂದನೇ ಕೂಡ ನಾವು ಬೆಳೀತಿರೋದು. ನೀವಿಲ್ಲ ಅಂದಿದ್ರೆ ಇವತ್ತು ನಾವು ಯಾರು ಅಲ್ಲ ಹಾಗಂತ ಹೇಳ್ತಾ ಮಗ.
ಅಣ್ಣ.
ಓಕೆ ಅಣ್ಣ, ನಮಸ್ತೆ.
ನಮಸ್ಕಾರ.
ಈ ತರ ಹೇಳಿ ಅಣ್ಣ, ಹಬ್ಬ ಹೇಗಿದೆ?
ನನ್ನ ಹೆಸರು ಹಬ್ಬ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಎಲ್ರಿಗೂ ಗೊತ್ತು ಮಾಗಡಿ ಜಾತ್ರೆ ಇವತ್ತು ಎಷ್ಟು ದೊಡ್ಡ ಜಾತ್ರೆ, ಎಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ದಯವಿಟ್ಟು ಮಾಗಡಿ ಜಾತ್ರೆಯಲ್ಲಿ ದನ ಕಟ್ಟೋಕೆ ಜಾಗನ ಅವಕಾಶವಾಗಿ ಇನ್ನೂ ಅತಿ ಹೆಚ್ಚಾಗಿ ನಡೆಸ್ಕೊಡ್ಬೇಕು. ಮತ್ತೆ ಇಲ್ಲಿ MLAಗಳು ಯಾರವ್ರೆ, ಮಾಗಡಿ ಜಾತ್ರೆಯಲ್ಲಿ ಒಂದು ಕಮಿಟಿನ ನಡೆಸಿ ದಯವಿಟ್ಟು ಪ್ರೈಸ್ ಅನೌನ್ಸ್ಮೆಂಟ್ ಮಾಡಿದ್ರೆ ದೊಡ್ಡ ದೊಡ್ಡ ಎತ್ಕೊಂಡು ಬರೋಕೆ ನಮ್ಗೆ ಅನುಕೂಲ ಆಗುತ್ತೆ. ಅದನ್ನ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಏನಾಗ್ಬೇಕು ಅದೆಲ್ಲ ಮಾಡಿಕೊಡಿ ಅಂತ ನಾವು ಒಂದು MLA ಆಗಿರ್ಬೋದು, ಇಲ್ಲಿ ಯಾರೋ ತಾಲೂಕ್ ಮೆಂಬರ್ ಇರ್ಬೋದು, ಅಲ್ಲ ಮುಜರಾಯಿ ಇಲಾಖೆಯವ್ರು ಇರ್ಬೋದು, ಯಾರೋ ಸಹಕಾರ ಮಾಡಿ ಕಮಿಟಿ ನಡ್ಸೋಂಗ್ ಮಾಡ್ಕೊಡ್ಬೇಕು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಹಳ್ಳಿಕಾರಲ್ಲಿ ವದಂತಿ ಬಂದಿರೋ ವಿಚಾರಗಳು ಯಾರು ಕಿವಿಗೆ ಹಾಕಬೇಡಿ. ಇವತ್ತು ಹಳ್ಳಿಕಾರು 20,000ಕ್ಕೂ ಒಂದು ಒಂಟಿ ಕರ ಸಿಗುತ್ತೆ, 50,000ಕ್ಕೂ ಒಂಟಿ ಕರ ಸಿಗುತ್ತೆ. ನಿಮ್ಗೆ ಯಾವ ಬೆಲೆಗೆ ತಕ್ಕಂತೆ ತಗೊಳ್ಳಿ. 5 ಲಕ್ಷ ಹೇಳ್ತಾವ್ರೆ, 10 ಲಕ್ಷ ಹೇಳ್ತಾವ್ರೆ, ನಾವು ಹಳ್ಳಿಕಾರ್ ತಗೊಳಕ್ಕಾಗಲ್ಲ. ಆ ಮಾತು ಯಾರು ಕೇಳಕ್ ಹೋಗ್ಬೇಡಿ. ಮತ್ತೆ ಇನ್ನೊಂದು ವಿಚಾರ ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ಇವತ್ತು ಇಷ್ಟು ದೊಡ್ಡ ಜಾತ್ರೆ ಮಾಗಡಿ ಜಾತ್ರೆ ಇವತ್ತು ಮುಂದಾಗೆ ಸೇರ್ಕೊಬಿಡ್ತು, ಈ 2 ದಿನ ಮುಂದೆ ಆಗೋಯ್ತು, 2 ದಿನ ಹಿಂದೆ ಆಗೋಯ್ತು. ದಯವಿಟ್ಟು ಅದೇನಿಲ್ಲ, ಯಾವಾಗ ಪಬ್ಲಿಷ್ ಮಾಡಿರ್ತಾರೆ, ಇನ್ನೊಂದು 4 ದಿನ ಇರುತ್ತೆ ಜಾತ್ರೆ. ಯಾವಾಗ ಪಬ್ಲಿಷ್ ಮಾಡಿರ್ತಾರೆ ಆ ಟೈಮ್ಗೆ ಜಾತ್ರೆ ಸೇರುತ್ತೆ. ಯಾರೋ ಅರಗ್ಲವ್ರು ಮುಂದೆ ಬಂದು ಕಟ್ಕೊಂಡಿರ್ತಾರೆ, ಅವ್ರು ನಂಬ್ಕೊಂಡು ನೀವು ಬಂದ್ಬಿಡ್ಬಿಡಿ ದಯವಿಟ್ಟು. ಇನ್ನೊಂದು 4 ದಿನ ಜಾತ್ರೆ ಇರ್ತದೆ. ಇಲ್ಲಿ ದಯವಿಟ್ಟು ಕಮಿಟಿ ಇಲ್ಲ, ಬಿತ್ತನೆ ಕರ ತೆಗಿಯುವಂಥವ್ರು, ಒಂಟಿ ಕರ ತೆಗಿಯುವಂಥವ್ರು, ತೆನೆ ಹಸ ತೆಗಿಯುವಂಥವ್ರು ಜಾತ್ರೆಗೆ ಬನ್ನಿ. ಮತ್ತೆ ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ, ಕೆಲವೊಂದು ಯೂಟ್ಯೂಬರ್ಸ್ಗಳು ದುಡ್ಡು ಕೇಳಿ ವಿಡಿಯೋ ಮಾಡ್ತಾವ್ರೆ, ಅವ್ರಿಗೆ ಯಾರಿಗೂ ದಯವಿಟ್ಟು 1 ರೂಪಾಯಿ ದುಡ್ಡು ಕೊಡಬೇಡಿ. ಯಾರೇ ದುಡ್ಡು ಕೇಳಿದ್ರು ನಮ್ಮ ಮನೆಗೆ ಬಂದು ನೀವು ವಿಡಿಯೋ ಮಾಡ್ಬಿಡಿ, ದುಡ್ಡು ಕೊಡೋದಿಲ್ಲ ಅಂತ ಹೇಳ್ಬಿಡಿ. ದಯವಿಟ್ಟು ವಿಡಿಯೋ ಬಂದ್ರೆ ಸಂತೋಷದಿಂದ ಮಾಡ್ಕೊಂಡೋಗಿ ಕಾಫಿ ಕುಡಿತಾರ ಕೊಡಿ, ದಯವಿಟ್ಟು ಅಷ್ಟು ಮಾತ್ರ ಮಾಡಿ. ಯಾರಿಗೂ 1 ರೂಪಾಯಿ ದುಡ್ಡು ಕೊಡ್ಬೇಡಿ. ಈಗ ಎಲ್ಲರೂ ನಮ್ಮನ್ನು ಕೇಳ್ತಾರೆ, ಯಾಕಂದ್ರೆ ನಾವು ಒಬ್ಬ ಯೂಟ್ಯೂಬರ್ ಆಗಿದ್ರಿಂದ ಎಷ್ಟು ಬೇಕು ಸರ್ ದುಡ್ಡು ಒಂದು ವಿಡಿಯೋ ಮಾಡೋಕ್ಕೆ ನಮ್ಮನ್ನು ಕೇಳ್ತಾರೆ ಫೋನ್ ಮಾಡಿ. ಯಾರೋ ಮಾಡಿರೋ ತಪ್ಪಿಗೆ ನಾವು ಮರ್ಯಾದೆ ಕಳ್ಕೋಬೇಕಾಯ್ತದೆ. ದಯವಿಟ್ಟು ಹಳ್ಳಿಕಾರನ್ನ ಉಳಿಸಿ, ಹಳ್ಳಿಕಾರನ್ನ ಬೆಳೆಸಿ. ಹಾಗೆ ಒಂದು ಹಳ್ಳಿಕಾರನ್ನ ಬಿತ್ತನೆ ವರಿನೇ ಕೊಡಿಸಿ ಕರು ಹಾಕ್ಸಿ ಅಂತ ನಾವು ಕೇಳ್ತಾ ಇದೀವಿ. ಸೆಮೆನನ್ನ ಕೊಡಿಸ್ಬೇಡಿ ದಯವಿಟ್ಟು. ಸೆಮೆನ್ ಕೊಡ್ಸಿದ್ರೆ ತಪ್ಪಾಗುತ್ತೆ ಮುಂದಿನ ದಿನಗಳಲ್ಲಿ. ದಯವಿಟ್ಟು ವರಿ ಕೊಡಿಸಿ, ವರಿ ಕೊಡಿಸಿ ಒಂದು ಕುಟುಂಬನ ಉಳಿಸಿ, ಹಾಗೆ ಒಂದು ತಳಿಯನ್ನ ಉಳಿಸಿ ಅಭಿವೃದ್ಧಿ ಮಾಡಿ ಅಂತ ನಾವು ಕೇಳ್ತಾ ಇದೀವಿ.
ಓಕೆ, thank you ಅಣ್ಣ. ನಿಮ್ಮ ಒಂದು ಮಾಹಿತಿ ತುಂಬಾ ಇಷ್ಟ ಆಗಿದೆ, ಜನಗಳಿಗೂ ಕೂಡ ಅದು ಅರ್ಥ ಆಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ನೀವು ಕೊಡ್ತಿರ್ತಕ್ಕಂಥ ಮಾಹಿತಿ ಅದು ಒಂದು ಎರಡು ಜನಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇಡೀ ಒಂದು ನಮ್ಮ ಮನುಕುಲಕ್ಕೆ ಏನು ಬೇಕೋ ಅದು ಯಾವುದೇ ವಿಚಾರವಾಗ್ಬೋದು, ಅದ್ರ ಬಗ್ಗೆ ನೀವು ಹೇಳಿದ್ದು ತುಂಬಾ ಧನ್ಯವಾದ.
ಹಾಗೆ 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 ಈ ಇನ್ನೊಂದು ವಿಚಾರ, ಈಗ ಈ ಎಜುಕೇಶನ್ ಅಲ್ಲಿ ಎಷ್ಟು ಮುಂದುವರೆದಿದೆ, ದಯವಿಟ್ಟು ಗೂಗಲಲ್ಲಾಗ್ಲಿ ಯೂಟ್ಯೂಬಲ್ಲಾಗ್ಲಿ ವಿಡಿಯೋ ನೋಡಿದ ತಕ್ಷಣನೇ ಅವ್ರು ಹಿಂಗೆ ಹಾಕ್ಬಿಟ್ಟಿದ್ರೆ ಕಣ ನಾವು ನೆಕ್ಸ್ಟ್ ಮಾಡ್ತೀವಿ ಅಂದ್ರೆ ದಯವಿಟ್ಟು ಹೋಗ್ಬಿಡಿ. ಆ ವಿಡಿಯೋ ಸತ್ಯನಾ ಸುಳ್ಳ ನೋಡಿ, ಅದು ಎಷ್ಟಾಗತ್ತೆ ಕಟ್ಟಿ. ಯಾರೋ 10 ಲಕ್ಷ ಹೇಳ್ಬಿಟ್ರೆ ನಾನು 10 ಲಕ್ಷ ಕೊಟ್ಟು ಹಳ್ಳಿಕಾರ್ ತಗೊಂಡ್ಬಂದು ಕಟ್ಬಿಡ್ತೀನಿ ಅನ್ನೋದಲ್ಲ. 10 ಲಕ್ಷ ಬಂಡವಾಳ ಹಾಕೋರು ಹಳ್ಳಿಕಾರ್ ಏನಕ್ಕೆ 10 ಲಕ್ಷ ಕೊಟ್ಟವ್ರೆ ಅಂದ್ರೆ ನೀವು ಫಸ್ಟ್ ಚೆಕ್ ಮಾಡಿ, ಯಾವ ಕರಿಗೆ ಏನ್ ಬೆಲೆ ಕೊಡಬೇಕು ಅಂತ ಚೆಕ್ ಮಾಡಿ, ದಯವಿಟ್ಟು ಅದನ್ನ ಮಾಡಿ. ಇವಾಗ ಹಳ್ಳಿಕಾರಲ್ಲಿ ಏನ್ ಮಾಡ್ಬಿಟ್ಟವ್ರೆ, ಯೂಟ್ಯೂಬಲ್ಲಿ ಹಾಕ್ತವ್ರೆ, ಗೂಗಲಲ್ಲಿ ಹಾಕ್ತವ್ರೆ, 10 ಲಕ್ಷ ಹೇಳೋದು 15 ಲಕ್ಷ ಹೇಳೋದು ತಗೊಂಡು ದಯವಿಟ್ಟು ಆ ಕೆಲಸ ಮಾಡಕ್ಕೆ ಹೋಗ್ಬಿಡಿ. ನಮ್ಗೆ ತುಂಬಾ ಬೇಜಾರಾಗಿದೆ. ಎಲ್ಲರೂ ಅದನ್ನ ಹೇಳ್ತಾರೆ, 10 ಲಕ್ಷ ಕೊಟ್ಟು ತಂದ್ಬಿಟ್ಟವ್ರೆ ನಿಮ್ ತನ್ ನಾವು ಬರೋಕ್ಕಾಗತ್ತೆ ಅಂತ. ದಯವಿಟ್ಟು 20,000ಕ್ಕೂ ಕರ ಇದೆ, 50,000ಕ್ಕೂ ಕರ ಇದೆ. ದಯವಿಟ್ಟು ಇಲ್ಲಿ ನೋಡಿ, ಇವ್ ತಗೊಬಂದಿದ್ದಾರೆ, ಹುಡುಗ ಎಷ್ಟು ಹೇಳಿದಾನೆ ಗೊತ್ತಿಲ್ಲ, 50,000 ಅಂತ ತಿಳ್ಕೊಳ್ಳೋಣ. ಇವ್ 50,000 ತಗೊಬಂದು ಮುಂದಕ್ಕೆ ಬಾಳ್ತವೆ. ಇವತ್ತಿಗೆ 50,000, 10 ಲಕ್ಷ ನಾವ್ ಹೇಳಕ್ಕಾಗಲ್ಲ. ಚಪ್ರ ಹಾಕಿದ್ದೀನಿ, ಪೆಂಡಲ್ ಹಾಕಿದ್ದೀನಿ, 10 ಲಕ್ಷ ಹೇಳಿದ ತಕ್ಷಣ ತಗೊಬರ್ತಾರೆ ಜನ. ದಯವಿಟ್ಟು ಆ ಥರ ವದಂತಿಗೆ ಯಾರು ಹೋಗ್ಬಿಡಿ. ದಯವಿಟ್ಟು ಹಳ್ಳಿಕಾರನ್ನು ಉಳಿಸಿ, ಹಳ್ಳಿಕಾರ್ ತಳಿನ ಉಳಿಸಿ, ಹಾಗೆ ಹಳ್ಳಿಕಾರ್ ತಳಿನ ಬೆಳೆಸಿ. ದಯವಿಟ್ಟು ಎಲ್ಲರೂ ಕಟ್ಟಬೇಕು. ಈ ಯುವಕರು ಮುಂದೆ ಬಂದು ಕಟ್ಟಿ, ಆಗ್ಲೇ ಹಳ್ಳಿಕಾರ್ ಉಳ್ಸಕ್ ಸಾಧ್ಯ. ದಯವಿಟ್ಟು ನಾನು ಮಾತು ಮುಗಿಸ್ತೀನಿ. ಸಾಕು.
Okay, thank you, thank you ಪುಟ್ಟ. ಓಕೆ, ನಮ್ಮ ಪ್ರೇಕ್ಷಕರು ಯಾರಾದ್ರೂ ಇದನ್ನ ನೋಡಿ ಇಷ್ಟಪಟ್ರೆ ಇದನ್ನ ಇದು ಮಾಡೋಣ. ಹಾಗೆ ಮುಂದೆ ಹೊಡಿದ್ದೀನಿ.
ಮುಂದೆ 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 ಕೊಡು ಮಗ.
ನೀನು ಹಗ್ಗ ಉದ್ದ ಬಿಡು ಹೋಗ್ಲಿ, ಸಾಕು.
ವಾರದ ಮಾತು ಮಾತಾಡ್ತಾರೆ. ನಾವು ಇದೇ ಕೆಲಸ ಮಾಡೋದ್ರಿಂದ ತುಂಬ ಪರಿಚಯ. ಏ ಇಲ್ಲೇ ಇಷ್ಟ ಬೇಡ ಕಡೆ.